ಅರ್ಚಿತಃ ಸಂಸ್ಮೃತೋ ಧ್ಯಾತಃ ಕೀರ್ತಿತಃ ಕಥಿತಃ ಶ್ರುತಃ ಯೋ ದದಾತ್ಯಮೃತತ್ವಂ ಹಿ ಸಮಾಂ ರಕ್ಷತು ಕೇಶವ. ತಾಪತ್ರಯೇಣ ಸಂತಪ್ತಂ ಯತೇತದಖಿಲಂ ಜಗತ್ ವಕ್ಷ್ಯಾಮಿ ಶಾಂತಯೇ ಹ್ಯಸ್ಯ ಕೃಷ್ಣಾಮೃತಮಹಾರ್ಣವಃ. ತ್ರಿರಾತ್ರಫಲದಾ ನದ್ಯೋ ಯಾಕಾಶ್ಚ್ಯುತ ಸಮುದ್ರಗಾಃ ಸಮುದ್ರಗಾಸ್ತು ಪಕ್ಷಸ್ಯ ಮಾಸಸ್ಯ ಸರಿತಾಂ ಪತಿಃ ಷಣ್ಮಾಸ ಫಲದಾ ಗೋದಾ ವತ್ಸರಸ್ಯ ತು ಜಾಹ್ನವೀ ವಿಷ್ಣುಪಾದೋದಕಸ್ಯೈತಾ. ಅದು ವಿಷ್ಣುಪಾದೋದಕಸ್ಯೈತೇನ ಏತಾಃ ಕಲಾಂ ನಾರ್ಹಂತಿ ಷೋಡಶೀಂ. ತ್ರಿರಾತ್ರ ಫಲದಾಹ ನದ್ಯಃ. ಕೆಲವು ನದಿಗಳು ಅಸಮುದ್ರಗಾಹ ನದ್ಯಃ ತ್ರಿರಾತ್ರ ಫಲದಾಹ, ಸಮುದ್ರವನ್ನ ಸೇರದೇ ಇರುವ ನದಿಗಳಲ್ಲಿ ಮಿಂದು, ಅಂದ್ರೆ ಅದರಲ್ಲೂ ಬಹಳ ಸೂಕ್ಷ್ಮವಾದ ಅಂಶ ಇದೆ. ನಮ್ಮ ಮನೆಯಲ್ಲೇ ನಾವು ಪಾತ್ರೆಯಲ್ಲಿ ಮೈ ಮೇಲೆ ಸುರಿದುಕೊಳ್ಳುವುದು ಅದು ಪುಣ್ಯವೇ. ಅಲ್ಲಿಯೇ ಗಂಗಾದಿ ತೀರ್ಥವನ್ನು ಸ್ಮರಣೆ ಮಾಡ್ತಾರೆ ಅನ್ನುವ ಯೋಚನೆಯಲ್ಲಿ ಬಂದಿದ್ರೆ ಅದು ಪುಣ್ಯಕರವೇ. ಇಲ್ಲಾಂದ್ರೆ ಕಾಗೆ ಸ್ನಾನ ಅಂತ ಅದಕ್ಕೆ ಹೆಸರು. ಅದು ಹೋಗಿ ಶ್ರೀಶೈಲದಲ್ಲಿ ಸ್ನಾನ ಮಾಡಿತು ಅಂತ ಅದಕ್ಕೇನು ಪುಣ್ಯ ಇದೆಯಾ? ಗಂಗೆಯಲ್ಲಿ ಹೋಗಿ ಮಿಂದಿತು ಅಂತ ಮೀನಿಗೇನು ಮೋಕ್ಷ ಇದೆಯಾ? ದೇವಸ್ಥಾನದಲ್ಲೇ ಕೂತು ಓಡಾಡ್ತಾ ಇರುವಂತ ಪಾರಿವಾಳಕ್ಕೆ ಮುಕ್ತಿ ಇದೆಯಾ? ನೂರಾರು ತರದ ಹತ್ತಿರದ ಜಾಗದಲ್ಲಿಯೇ ಬೆಟ್ಟದ ಸೌಖ್ಯವನ್ನು ಹೊಂದಿದ್ರೂ ಕೂಡ, ಹೊಂದ್ಲಿಕ್ಕೆ ಅವಕಾಶ ಇದ್ರೂ ಕೂಡ ಬುದ್ಧಿ ಇಲ್ಲದೆ ಇರುವುದರಿಂದ ಪ್ರಾಣಿಗಳು ಪಕ್ಷಿಗಳಿಗೆ ಅಂಥ ಬೌದ್ಧಿಕವಾದ ಎಚ್ಚರದಿಂದ ಪಡೆಯಬಹುದಾದ ಅವಕಾಶ ಇಲ್ಲ. ಆದ್ರೆ ಮನುಷ್ಯನಾದವನಿಗೆ ಅವನ ಅನಿವಾರ್ಯತೆಯ ಪರಿಸಂಗದಲ್ಲಿ ಅದು ದಕ್ಕದೇ ಇದ್ರೂ ಕೂಡ ಮಾನಸಿಕವಾಗಿ ಅದನ್ನು ದಕ್ಕಿಸಿಕೊಳ್ಳಿಕ್ಕಾಗುತ್ತೆ. ಅದು ಕಲ್ತ್ರೆ ಮಾತ್ರ ಆತನ ಬದುಕನ್ನ ಉತ್ತಮ ಗತಿಯ ಕಡೆಗೆ ಕರ್ಕೊಂಡು ಹೋಗ್ಲಿಕ್ಕಾಗುತ್ತೆ. ಇವತ್ತು ಯಾವಕ್ಕೋ ಒಂದ್ ದಿವಸಕ್ಕೆ ಹೂ ಸಿಗ್ಲಿಲ್ಲ, ಹೂ ಇಲ್ಲದೆ ಇವತ್ತು ಪೂಜೆ ಮಾಡ್ಬೇಕಾದ ಪ್ರಸಂಗ ಬಂತು, ಖುಷಿ ಪಡಬೇಕು. ಅಂದ್ರೆ ಹೂ ಸಿಗ್ಲಿಲ್ಲ ಅಂತಲ್ಲ, ಅದನ್ನು ಇನ್ನಷ್ಟು ಹೆಚ್ಚು ಅರ್ಥವತ್ತಾಗಿಸುವುದಕ್ಕೋಸ್ಕರ ಒಳ್ಳೊಳ್ಳೆಯ ಮಾತಿನ ಕುಸುಮವನ್ನ, ಭಾವಕುಸುಮವನ್ನ ಒಳ್ಳೆಯ ನಡೆಯನ್ನ ತೋರುವ ಮೂಲಕ ಇವತ್ತು ಆಡಿದ ಒಳ್ಳೆಯ ಮಾತು, ಒಳ್ಳೆಯ ಮಾನಸಿಕ ಚಿಂತನೆಗಳು, ಮಾಡಿದ ಒಳ್ಳೆಯ ಕೆಲಸಗಳು, ಇದನ್ನೇ ಸಂಕಲ್ಪಿಸಿ ಪುಷ್ಪ ಅಂತ ಅರ್ಪಿಸುವಷ್ಟು ನಮ್ಮಲ್ಲಿ ಆ ಪುಷ್ಪ ಇಲ್ಲದೆ ಇರುವಿಕೆ ಅನ್ನುವುದರ ಕೊರತೆಯನ್ನ ಪರಿಹಾರ ಮಾಡಿಕೊಳ್ಬೇಕು. ವಸ್ತುತಃ ನಾವು ಪುಷ್ಪ ಅರ್ಪಿಸುವುದರ ಅಭಿಪ್ರಾಯವೂ ಅದೇ. ಬರೀ ಪುಷ್ಪ ಅರ್ಪಿಸಿ ನಾವು ಅಲಂಕಾರ ಮಾಡ್ತಾ ಇದ್ದೇವೆ ಅಂದ್ರೆ, ಅಹಿಂಸಾ ಪ್ರಥಮಂ ಪುಷ್ಪಂ ಪುಷ್ಪಮಿಂದ್ರಿಯ ನಿಗ್ರಹ ಸರ್ವಭೂತ ದಯಾ ಪುಷ್ಪಂ, ಇದರ ಎಚ್ಚರ ಇಲ್ಲ ಅಂದ್ರೆ ಆ ಪುಷ್ಪ ಗಿಡದಲ್ಲೇ ದೇವರಿಗೆ ಸಮರ್ಪಣೆ ಆಗಿರುತ್ತೆ. ದೇವರು ಅಲ್ಲಿಂದನೇ ಅದರ ಭಾವವನ್ನು ಸ್ವೀಕರಿಸಿರ್ತಾನೆ. ನಾವು ಮನೆಗೆ ತಂದು ಕೊಟ್ಟದ್ರಿಂದ ಮಾತ್ರ ವಿಶೇಷವಾದ ಸಂತೃಪ್ತಿ ಆಗುವುದೇನಲ್ಲ ದೇವರಿಗೆ. ಮತ್ತೆ ಅದರ ವೈಶಿಷ್ಟ್ಯ ಏನು, ನಾವು ಅದನ್ನ ಯಾವ ಭಾವದಿಂದ ಭಗವಂತನಿಗೆ ಅರ್ಪಿಸುವುದಕ್ಕೆ ಬೇಕಾಗುವ ರೀತಿಯಲ್ಲಿ ನಡ್ಕೊಳ್ತೇವೆ. ನಮ್ಮ ನಮ್ಮ ಭಾವವನ್ನು ಅರ್ಪಿಸ್ಲಿಕ್ಕೆ ಹೂವು ಒಂದು ನೆಪ. ಹೂವಿನಿಂದ ಏನು ಆಗ್ಬೇಕಾಗಿದೆ, ಅದು ಕೊಳತು ನಾರ್ತಾ ಇರುತ್ತೆ. ಆದ್ರೆ ಅದರಿಂದ ನಾವು ಮಾನಸಿಕವಾಗಿ ಒಂದು ಭಾವನೆ ತಾಳಿದೇವಲ್ಲ, ಅದನ್ನ ಭಗವಂತ ಇಷ್ಟಪಡುವುದು ಅನ್ನೋ ದೃಷ್ಟಿಯಿಂದ ತುಳಸಿ ಹೂವು, ಅಲಂಕಾರ, ಅರ್ಘ್ಯ, ಪಾದ್ಯ, ಆಚಮನ, ಸ್ನಾನ, ಅಲಂಕಾರಗಳು ಇತ್ಯಾದಿಗಳೆಲ್ಲದಕ್ಕೂ ಅರ್ಥ ಬರುವುದು. ಹಾಗೇನೆ ಸ್ನಾನ ಮಾಡುವುದು ಕೂಡ ಒಂದು ಭಗವಂತನಿಗೆ ನಾವು ಮಾಡುವ ಒಂದು ವಿಶೇಷವಾದ ಆರಾಧನೆ. ನಮ್ಮೊಳಗೆ ನಿಂತು ನಮ್ಮಲ್ಲಿಯೇ ನಮ್ಮ ಸೌಖ್ಯವನ್ನು ಬಯಸಿ ಮೀತಾನ ಅವನು ಕೂಡ ನಮ್ಮ ಜೊತೆಗೇನೆ. ಅಲ್ಲಿ ಮಿಂದಾಗ ಒಂದು ಫಲ ಇದೆ. ಅದರ ಹಾಗೇನೆ ಕೊಡದಲ್ಲಿ ಸೇದಿ ಫ್ರೆಶ್ ಆದ ನೀರನ್ನ ಮೀಯುವುದು, ಅಥವಾ ಇವತ್ತಿನ ಭಾಷೆಯಲ್ಲಿ ಬೋರು ಹಾಕಿ ಮೇಲಿನಿಂದ ನೀರು ಅದನ್ನು ನೇರವಾಗಿ ಬೀಳುವಂತೆ ಮಾಡಿಕೊಳ್ಳುವುದು, ಇದು ಎರಡನೇ ಸ್ತರ ಸ್ನಾನದಲ್ಲಿ. ಅಂದ್ರೆ ಎರಡನೇ ಸ್ತರ ಅಂದ್ರೆ ನಾನು ಹೇಳ್ತಾ ಇರೋದು ಮೇಲಿನಿಂದ ಕೆಳಗೆ, ಕೆಳಗಿನಿಂದ ಮೇಲೆ. ಕೊನೆಯ ಸ್ಥಿತಿ ಅಂತ ಅನ್ನೋದು ನಾವು ನಮ್ಮ ಪಾತ್ರೆಯಲ್ಲಿ ಹಾಕಿಟ್ಟ ನೀರನ್ನ ಮೀಯುವುದು. ಅದಕ್ಕಿಂತ ಮೇಲಿನ ಸ್ಥಿತಿ ಬಾವಿಯಲ್ಲಿ ಸೇದಿ ಮೈ ಮೇಲೆ ಹೊಯ್ದುಕೊಳ್ಳುವುದು. ಇದು ಅಂದ್ರೆ ಇವತ್ತು ಪೇಟೆಯಲ್ಲಿ ನಮಗೆ ಅದೊಂದು ಟ್ಯಾಂಕಲ್ಲಿ ತುಂಬಿಕೊಂಡಿರುತ್ತೆ, ಎಷ್ಟು ದಿವಸದ್ದು ಗೊತ್ತಿಲ್ಲ, ಎಷ್ಟು ಹಳೇದು ಅರ್ಥ ಇಲ್ಲ. ಆದ್ರೆ ಕನಿಷ್ಠ ನೀರು ಅದು ಉಪಯೋಗಕ್ಕೆ ಅರ್ಹ ಅನ್ನುವ ದೃಷ್ಟಿಯಿಂದ.
ಉಪಯೋಗಿಸುವುದಾಗುತ್ತೆ. ಇದರ ಮುಂದಿನ ಸ್ಥಿತಿ ಇಳಿದು ಮೀಯುವಂಥದ್ದು. ಇಳಿದು ಮೀಯುವುದು ಅನ್ನೋದು, ಅವಗಾಹನ ಅನ್ನೋದು 1000 ವರ್ಷಗಳ ಫಲವನ್ನು ಕೊಡುತ್ತೆ ಅಂತ ಹೇಳ್ತಾರೆ. ಮುಳುಗಿ ಸ್ನಾನ ಮಾಡಿದ್ರೆ ಅಷ್ಟು ಫಲ ಇದೆ ಅಂತ. ಕಾರಣ, ಈ ಮೊದಲನೇದ್ರಲ್ಲಿ ಸೂರ್ಯನ ಕಿರಣಗಳಿಗೆ ಅದು ಒಡ್ಡಿಕೊಳ್ಳದೆ ತುಂಬಾ ಒಳಗೆ ತುಂಬಿಕೊಂಡಿರುತ್ತೆ. ಬಾವಿಯಲ್ಲಾದ್ರೆ ಅದು ಸೂರ್ಯನ ಕಿರಣಗಳಿಗೆ ಬಿದ್ದಿರುವುದ್ರಿಂದ ಅದರಲ್ಲಿ ನಮಗೆ ಶಕ್ತ್ಯಾಧಾನ ಆಗುವುದು ಸುಲಭ ಆಗುತ್ತೆ. ಅದಕ್ಕಿಂತ ಹೆಚ್ಚು ನಿರಂತರ ತನ್ನನ್ನು ಮೈಯೊಡ್ಡಿಕೊಂಡು ತುಂಬಾ ಅಗಲವಾದ ಜಾಗದಲ್ಲಿ, ಅಂದ್ರೆ ಕೆರೆ ಇದರಲ್ಲಿ ಬಾವಿಯಲ್ಲಾದ್ರೆ ಬಹಳ ಕಡಿಮೆ ಬೆಳಕು, ಕೆಲವು ಕಡಿಮೆ ಹೊತ್ತಿನಲ್ಲಿ ಮಾತ್ರ ಬೀಳುತ್ತೆ. ಕೆರೆ ಹಾಗಲ್ಲ, ಅದಕ್ಕೆ ಸೂರ್ಯೋದಯದಿಂದ ಸೂರ್ಯಾಸ್ತದ ತನಕವೂ ಕೂಡ ನಿರಂತರ ಸೂರ್ಯನ ಕಿರಣಗಳು ಬೀಳ್ತಾ ಇರುತ್ತೆ. ಅಂದ್ರೆ ಹೆಚ್ಚು ಶಕ್ತಿ ಸಂಕ್ರಾಂತ ಆಗಿರುತ್ತೆ ಸೌರಶಕ್ತಿ. ಅದು ಒಂದು. ಅದರ ಜೊತೆಗೆ ಅದು ಮುಳುಗಿ ಸ್ನಾನ ಮಾಡುವಾಗ ಎಲ್ಲ ಇಂದ್ರಿಯಗಳಿಗೂ ಒಟ್ಟಿಗೆನೆ ನೀರಿನ ನುಗ್ಗುವಿಕೆ ಅಂತ ಅನ್ನೋದು ಶರೀರದ ಪ್ರತಿಯೊಂದು ಚರ್ಮದ ರೋಮ ರೋಮ ಕೂಪದ ಪ್ರತಿಯೊಂದು ಭಾಗದಿಂದಲೂ ನೀರು ಒಳಕ್ಕೆ ಪ್ರವೇಶ ಮಾಡುವುದರಿಂದ ಅದು ಜಾಡ್ಯವನ್ನೇ ಹೊಡೆದು ಓಡಿಸುತ್ತೆ ಅಂತ ಹೇಳ್ತಾರೆ. ಅದು ನಾವು 3-4 ಸರ್ತಿ ಮುಳುಗು ಹಾಕಿ ಭಗವಂತನ ಸ್ಮರಣೆ ಮಾಡಿಕೊಂಡು ಇಡೀ ಗಂಗಾ ಸನ್ನಿಧಾನ ಭಗವಂತನ ಸ್ವರೂಪದಂತೆ ಬಂದು ನಮ್ಮ ಮೇಲೆ ಎರಗಿ ನಮ್ಮಲ್ಲಿರುವಂತಹ ಮಾನಸಿಕ ಕೊಳೆಯನ್ನ ಕಳಚಿ ದೂರ ಮಾಡ್ತಾ ಇದೆ ಅಂತ ದ್ರವರೂಪೇಣ ಸಂಸ್ಥಿತ ಅಂತ ಭಗವಂತನೇ ನೀರಿನ ರೂಪದಲ್ಲಿ ಇದ್ದು ನಮ್ಮನ್ನ ಮೀಯಿಸ್ತಾನೆ, ನಮ್ಮ ಕೊಳೆಯನ್ನ ತೆಗೀತಾನೆ ಅಂತ ಹೇಳುದು. ಅವರು ಇದನ್ನು ಮುಟ್ಲೇ ಇಲ್ಲ. ಅದು ಹಿಂದೆ ಈ ಮುಳುಗಿ ಸ್ನಾನ ಮಾಡುವುದು ಅನ್ನೋದು ಕಾಮನ್ ಇತ್ತು. ಎಲ್ಲರ ಮನೆಯಲ್ಲೂ ಸಾಮಾನ್ಯ ಆ ಸೈಡ್ ಈ ಸೈಡ್ ಒಂದು ಕೆರೆ, ಒಂದು ಕೊಳ, ಒಂದು ಇಳಿಬಾವಿ ಅಂತ ಇರ್ತಿತ್ತು. ಆದ್ರಿಂದಾಗಿ ಅದರ ನಂತರದ್ದೇ ಅವರು ಲೆಕ್ಕಕ್ಕೆ ತೆಗೆದುಕೊಂಡ್ರು. ಅದೇನು ಅಂದ್ರೆ ಹರಿಯತ್ತೆ. ಈ ಕೆರೆ ಆಗ್ಲಿ, ಕೊಳವಾಗ್ಲಿ, ಇಳಿಬಾವಿ ಆಗ್ಲಿ ಇದು ಹರಿಯುವುದಿಲ್ಲ. ನೀರಿನ ಒಂದು ಕೊರತೆಯಿಂದಾಗಿ ನೀರಲ್ಲಿ ಹೊಸತನ ಅಂತ ಅನ್ನೋದು ಬರುತ್ತೆ, ಆದ್ರೂ ಕೆರೆಯಲ್ಲಿ ಇದ್ದಷ್ಟಲ್ಲ. ಹಾಗಾಗಿ ಬಹಳ ದೀರ್ಘವಾದ ಪಾತ್ರಗಳಲ್ಲಿ ಹರಿದು ಬಂದ ನದಿ ಅದು ಸಮುದ್ರವನ್ನ ಸೇರದೇ ಇದ್ರು ಅಷ್ಟು ಕಾಲದ ಮಣ್ಣನ್ನ, ಅಷ್ಟು ಕಾಲದ ನೀರನ್ನ, ಅಷ್ಟು ಕಾಲದ ಗಾಳಿಯನ್ನ, ಅಷ್ಟು ಕಾಲದ ಬೆಳಕನ್ನ, ಅಷ್ಟು ಜಾಗದ ಆಕಾಶವನ್ನ ಸ್ಪರ್ಶಿಸಿಕೊಂಡು ಹರಿದು ಬಂದಿದೆಯಲ್ವಾ. ಹಾಗಾಗಿ ವಿಶೇಷವಾದ ಫಲವನ್ನ ಕೊಡುತ್ತೆ. ತ್ರಿರಾತ್ರ ಫಲದಾ ನದ್ಯಃ.
3 ರಾತ್ರಿಗಳಲ್ಲಿ, 3 ರಾತ್ರಿ ಅಂದ್ರೆ ಅದು ಇಡೀ ದಿನ ಆಗುದು ರಾತ್ರಿ ಅಂತ, ಸೂರ್ಯೋದಯದಿಂದ ಸೂರ್ಯಾಸ್ತದ ತನಕ ಘಟನೆಯನ್ನು ಕಳೆದು ಮತ್ತು ರಾತ್ರಿಯನ್ನು ಅಲ್ಲೇ ಕಳೀಬೇಕು ಅಂತ ಕ್ಷೇತ್ರಗಳಲ್ಲಿ ಕಳೆಯುವಾಗ ಒಂದು ದಿನ ಪೂರ್ತಿ ಕಳೀಬೇಕು ಅಂತ ಅದರ ಮಹತ್ವವನ್ನು ಹೇಳುತ್ತಾರೆ. ಇದರ ಜೊತೆಗೆ ಅದು ಸಮುದ್ರವನ್ನು ಸೇರದೇ ಇದ್ರೂ ಅಷ್ಟು ವ್ಯಾಪ್ತಿ ಅದರಲ್ಲಿದೆ. ಭಗವಂತ ರಸರೂಪನಾಗಿ, ರಸ ಅಂದ್ರೆ ಸಾರ, ರಸ ಅಂದ್ರೆ ಅದರ ಮೂಲ ಅಂಶ. ಮೂಲ ಅಂಶ ಏನಿದೆ ಅದು ಭಗವಂತನಾಗಿಯೇ ಅದರಲ್ಲಿ ನಮ್ಮನ್ನ ಮೀಸುವ ಪರಿಣಾಮ ನಮ್ಮಲ್ಲಿರುವ ದೋಷಗಳನ್ನು ಕಳೆಯುವುದಕ್ಕೆ ಸುಲಭವಾಗುತ್ತೆ ಅಂತ. ಅದಕ್ಕಿಂತ ಹೆಚ್ಚಿನ ಸಾರಭೂತವಾದ ಭಗವಂತನ ಸ್ವರೂಪ ಇರುವುದು ಸಮುದ್ರಕ್ಕೆ ಸೇರುವ ನದಿಗಳಲ್ಲಿ. ಅಂದ್ರೆ ಅದರ ಪಾತ್ರ ದೊಡ್ಡದಾಗತ್ತೆ. ಅದರಲ್ಲಿ ಇನ್ನೂ ಅನೇಕ ನದಿಗಳು, ಉಪನದಿಗಳೆಲ್ಲ ಸೇರಿಕೊಳ್ಳುತ್ತೆ. ಒಂದೇ ನದಿ ಸುಮ್ಮನೆ ಹೋಗಿ ಸಮುದ್ರಕ್ಕೆ ಸೇರ್ಲಿಕ್ಕೆ ಸಾಧ್ಯವೇ ಇಲ್ಲ. ಅನೇಕ ಉಪನದಿಗಳೆಲ್ಲ ಬಂದು ಅದರಲ್ಲಿ ಸೇರಿಕೊಳ್ಳುತ್ತೆ. ಆದ್ರಿಂದಾಗಿ ಅದು ಎಷ್ಟು ದೂರ ಹರಿಯುತ್ತೋ, ಎಷ್ಟು ಅಗಲಕ್ಕೆ ಹರಿಯುತ್ತೋ, ಎಷ್ಟು ಉಪನದಿಗಳಿಗೆ ಸೇರ್ಕೊಳ್ಳುತ್ತೋ ಅಷ್ಟಷ್ಟು ನದ್ಯಭಿಮಾನಿ ದೇವತೆಗಳ ಸನ್ನಿಧಾನ ಜಾಸ್ತಿ ಆಗುತ್ತೆ. ಆಯಾ ಜಾಗದ ಪರಿಸರ, ಜಾಗದ ವೈಬ್ರೇಷನ್ನು, ಎಲ್ಲ ಕಡೆಯಲ್ಲಿ ಸೂರ್ಯನ ಕಿರಣಗಳಿಂದ ತುಂಬಿದ ಶಕ್ತಿ, ಸೌರಶಕ್ತಿಯ ಆಧಾನ, ಗಾಳಿಯ ಶಕ್ತಿಯ ಆಧಾನ, ಆಕಾಶದ ಆಧಾನ, ನೆಲದ ಆಧಾನ. ಅಂದ್ರೆ ಅಷ್ಟು ನೆಲದ ಮಿನರಲ್ಗಳನ್ನೆಲ್ಲ ಅದು ಹೊತ್ತುಕೊಂಡು ಬಂದಿರುತ್ತೆ ಸಮುದ್ರವನ್ನು ಸೇರುವ ನದಿಯಲ್ಲಿ. ಹಾಗಾಗಿ ಅಲ್ಲಿ ಮಿಂದಾಗ ಷಣ್ಮಾಸ ಫಲದಾ ಗೋದಾ ಮಾಸಸ್ಸ ಸರಿತಾಂಪತಿ, ಒಂದು ಮಾಸದ ಪುಣ್ಯವನ್ನ ಸಮುದ್ರವನ್ನು ಸೇರುವ ನದಿಗಳಲ್ಲಿ ಮಿಂದಾಗ ವಿಶೇಷ ಫಲ ಅಂತಂದ್ರು. ಸಮುದ್ರಗಾಸ್ತು ಪಕ್ಷಸ್ಯ, ಸಮುದ್ರವನ್ನ ಸೇರುವ, ಅದು ಒಂದೇ ನದಿ, ಅಲ್ಲೇ ಹತ್ತಿರದಲ್ಲಿ ಹುಟ್ಟುತ್ತೆ, ಸಮುದ್ರವನ್ನ ಸೇರುತ್ತೆ. ಅದಕ್ಕೆ ಮಾಸದಲ್ಲಿ ಸಿಗುವಷ್ಟು, ಒಂದು ಪಕ್ಷದಲ್ಲಿ ಸಿಗುವಷ್ಟು ಫಲವನ್ನ ಸಮುದ್ರಕ್ಕೆ ಸೇರುವ, ಕೆಲವು ಸಮುದ್ರದ ಹತ್ತಿರದಲ್ಲಿ ಒಂದು ಗುಡ್ಡದಲ್ಲಿ ಹುಟ್ಟುತ್ತೆ, ಅಲ್ಲೇ ಸಮುದ್ರವನ್ನ ಸೇರುತ್ತೆ. ಅಂಥ ನದಿಗಳ ಬಗ್ಗೆ ಹೇಳಿದ್ದು. ಇನ್ನೊಂದು ಸ್ವಲ್ಪ ದೂರದಿಂದ ಹರ್ಕೊಂಡು ಬರುತ್ತೆ, ಅನೇಕ ಉಪನದಿಗಳಿಂದ ಹರ್ಕೊಂಡು ಬರುತ್ತೆ. ಅದು ಒಂದು ಮಾಸದಷ್ಟು ತಪಸ್ಸು ಮಾಡಿದ ಪುಣ್ಯದ ಫಲವನ್ನ ನೀಡುತ್ತೆ. ಷಣ್ಮಾಸ ಫಲದ ಗೋದಾ, 6 ತಿಂಗಳಿನಲ್ಲಿ ಮಾಡಿದ ತಪಸ್ಸಿಗೆ, ಅನನ್ಯವಾದ ಶ್ರದ್ಧೆಯಿಂದ ಮಾಡಿದ ತಪಸ್ಸಿಗೆ ಏನು ಫಲವೋ ಆ ಫಲವನ್ನ ಗೋದಾದಲ್ಲಿ ಸ್ನಾನ ಮಾಡಿದ್ರೆ, ಗೋದಾ ಅಂದ್ರೆ ಗೋದಾವರಿ, ವೃದ್ಧಗಂಗಾ ಅಂತ ಅದನ್ನು ಕರೀತಾರೆ.
ಅದಕ್ಕೆ ಇನ್ನೊಂದು ಹೆಸರಿದೆ, ಅದು ಗೌತಮರಿಂದ ಹುಟ್ಟಿ ಬಂತು ಅನ್ನುವ ಕಾರಣಕ್ಕಾಗಿ ಗೌತಮಿ ಅಂತನೂ ಕರೀತಾರೆ. ಅದರದ್ದೇ ಇತಿಹಾಸವನ್ನು ನಾವು ನೋಡ್ಲಿಕ್ಕಿದೆ. ನಾಳೆ ಅದರ ಇತಿಹಾಸವನ್ನು ಮತ್ತು ಉಳಿದಂತೆ ಗಂಗೆಯ ಮಹತ್ವ, ಸಮುದ್ರದ ಸ್ನಾನದ ಮಹತ್ವವನ್ನ ನಾಳೆಯ ಚಿಂತನೆಯಲ್ಲಿ ಸೇರಿದಾಗ ನೋಡೋಣ. ಆಚಾರ್ಯರ.